ನಮ್ಮ ಮೈಸೂರು ಜಿಲ್ಲೆನಲ್ಲೇ ಯಾರು ಬಗರ್ಹುಕ್ಕೊಂ ಕಮಿಟಿಗೆ ಅರ್ಜಿ ಹಾಕಿರ್ತಾರೆ ಮತ್ತು ಅವ್ರದ್ದು ಮಂಜೂರಾಗಿರ್ತಾರೆ ಎಷ್ಟೊಂದು ಕೇಸ್ಗಳಲ್ಲಿ ಕೀಮತ್ತು ಅಥವಾ ಶುಲ್ಕನೂ ಕೂಡ ಕೊಟ್ಟಿರ್ತಾರೆ ಆದರೂ ಕೂಡ ಅವರಿಗೆ ಖಾತೆ ಮಂಜೂರಾಗಿರೋದಿಲ್ಲ ಖಾತೆಗಳನ್ನು ಮಾಡೋಕ್ಕೆ ಬಹಳಷ್ಟು ವಿಳಂಬ ಮಾಡ್ತಾ ಇದ್ದಾರೆ ತಾಲೂಕು ಆಡಳಿತದವರು ಎಷ್ಟೊಂದು ಪ್ರಕರಣಗಳಲ್ಲಿ ಆ ಅವ್ಯವಹಾರನೂ ಕೂಡ ಮಾಡಿ ಲಂಚ ಕೊಟ್ಟರೆ ಮಾತ್ರ ನಾವು ಖಾತೆ ಮಾಡ್ಕೊಡೋದು ಲಂಚ ಕೊಟ್ಟರೆ ಮಾತ್ರ ಕಿಮ್ಮತ್ತು ಇಸ್ಕೊಡೋದು ಈ ರೀತಿ ಎಲ್ಲ ಪ್ರಕರಣಗಳು ಆಗ್ತಾ ಇದ್ದಾವೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸುಮಾರು ನಾ ನಾನೂರು ಯಾರಿಗೆ ಸಾಗುಳಿ ಚೀಟಿ ಸಿಕ್ಕಿದೆ ಕಿಮ್ಮತ್ತು ಕಿಮ್ಮತ್ ಕೊಟ್ಟಿದ್ರು ಕೂಡ ಅವ್ರಿಗೆ ಖಾತೆ ಸಿಗ್ತಾ ಇಲ್ಲ ಇಡೀ ರಾಜ್ಯದಲ್ಲಿ ಅವರು ಮಾಹಿತಿ ಕೊಟ್ಟಿದ್ದಾರೆ ಸುಮಾರು ಹತ್ತೊಂಬತ್ತು ಸಾವಿರದ ನೂರ ನಲವತ್ತೆರಡು ಪ್ರಕರಣಗಳು ಈ ರೀತಿ ಖಾತೆ ಆಗ್ತಾ ಇದೆ ಬಾಕಿ ಉಳಿದಿದ್ದಾವೆ ಅಂತ ಹೇಳಿ ಆದಷ್ಟು ಬೇಗ ಇದನ್ನ ವಿಲೇವಾರಿ ಮಾಡಬೇಕು ಕಂದಾಯ ಸಚಿವರು ಮತ್ತೆ ನಮ್ಮ ಸರ್ಕಾರ ಈ ಬಾರಿ ಎಲ್ಲನೂ ಕೂಡ ಆಪ್ ತಂದು ಆದಷ್ಟು ಅದರೊಳಗೆ ನಡೆಯುವಂತ ಅಕ್ರಮನ ಕಮ್ಮಿ ಮಾಡಬೇಕು ತಡೆಗಟ್ಟಬೇಕು ಖಾತೆಗಳನ್ನು ಮಾಡುವ ವಿಚಾರದಲ್ಲೂ ಕೂಡ ಏನಾದರೂ ಒಂದು ಟೈಮ್ ಬೌಂಡ್ ಪೀರಿಯಡ್ ಕೊಟ್ಬಿಟ್ಟು ಸಾಗುಳು ಚೀಟಿ ಇಶ್ಯೂ ಮಾಡಿದ ಮೇಲೆ ಅಥವಾ ಕಟ್ಟಿಸ್ಕೊಂಡ ಮೇಲೆ ಇಷ್ಟು ದಿವಸಗಳ ಒಳಗಾಗಿ ಅಥವಾ ಇಷ್ಟು ತಿಂಗಳುಗಳ ಒಳಗಾಗಿ ಖಾತೆಗಳನ್ನು ವಿಲೇವಾರಿ ಮಾಡಬೇಕು ಅನ್ನೋ ಒಂದು ಏನಾದರೂ ಒಂದು ನಿಯಮನ ತಂದ್ರೆ ಅಕ್ರಮ ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ ರೈತರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ ನಿಮ್ಮ ಮೂಲಕ ನಾನು ಕೇಳೋಕೆ ಇಷ್ಟ ಲಂಚ ಎಲ್ಲಕ್ಕೂ ಲಂಚ ಕೊಡಬೇಕು ಅನ್ನೋ ಮಾತನ್ನು ಹೇಳಿದ್ರು ಇದು ಯಾರು ಸರ್ಕಾರಕ್ಕೂ ಕೊಡಬೇಕಾ ಅಧಿಕಾರಿ ಕೊಡಬೇಕಾ ಮಂತ್ರಿಗಳ್ ಕೊಡಬೇಕಾ ಅನ್ನೋದನ್ನ ತಾವೇ ಹೇಳ್ಬೇಕು ಅದಕ್ಕೆ ಮಾನ್ಯ ಸಚಿವರು ಉತ್ತರ ಕೊಡ್ಬೇಕು ಯಾಕಂದ್ರೆ ಸರ್ಕಾರದ ಪರವಾಗಿ ಇರ್ತಕ್ಕಂಥವರು ಸರ್ಕಾರದಲ್ಲಿ ಲಂಚ ಅಂತಂದ್ರೆ ಯಾರು ಯಾರು ಉತ್ತರ ಕೊಡ್ಬೇಕಿಲ್ ಸಭಾಪತಿಗಳೇ ಪಗರ್ಕುಮ್ ಕಮಿಟಿ ಅಧ್ಯಕ್ಷರು ಅಲ್ಲಿನ ಶಾಸಕರೇ ಆಗಿರ್ತಾರೆ ಒಂದೊಂದ್ಸರಿ ನಮ್ ಗಮನಕ್ಕೆ ಬಂದಿರ್ತೀವಿ ನಾವು ಅಧಿಕಾರಿಗಳು ಹೇಳಿರ್ತೀವಿ ಬೇಗ ಖಾತೆ ಮಾಡ್ಕೊಡಿ ಅಂತ ಹೇಳಿ ಆದ್ರೂ ಕೂಡ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ತಾಲೂಕು ಆಡಳಿತದಲ್ಲಿ ಕೆಳಮಟ್ಟದ ಅಧಿಕಾರಿಗಳು ಒಂದೊಂದ್ಸರಿ ರೈತರ ಹತ್ರ ದುಡ್ಡಿಸ್ಕೊಡದೆ ಅವರು ಖಾತೆಗಳನ್ನ ಮಾಡ್ಕೊಡೋದೇ ಇಲ್ಲ